ಫ್ರೆಂಡ್ಸ್, ನೋಡ್ತಾ ಇರ್ಬೋದು, ಇವತ್ತು ನಾನು ಪ್ರೀಮಿಯಂ ಕ್ವಾಲಿಟಿದು ಜಡೆಯು ಒಂದು ಸೆಟ್ ಅಂತ ಹೇಳ್ತಾರೆ. ಇದು ಏನಂದರೆ ತುಂಬ ಅಂದರೆ ತುಂಬ ಸೂಕ್ಷ್ಮವಾದಂತಹ ಒಂದು ಕೆತ್ತನೆಯಲ್ಲಿ ಮಾಡಿರುವಂತಹ ಒಂದು ಪ್ಯೂರ್ ಕಾಪರಲ್ಲಿ ಮಾಡಿರುವಂತಹ ಒಂದು ನೆಕ್ಲೆಸ್ ಅಂತ ಹೇಳ್ಬೋದು. ತುಂಬ ಅಂದರೆ ತುಂಬ ಮೈಕ್ರೋ ವರ್ಕ್ ಅಂತ ಹೇಳ್ತಾರೆ ಇದಕ್ಕೆ. ತುಂಬ ಅಂದರೆ ತುಂಬ ಮೈಕ್ರೋ ವರ್ಕಲ್ಲಿ ಮಾಡಿರೋದು. ನೀವು ನೋಡ್ತಾ ಇರ್ಬೋದು ಎಷ್ಟು ಸೂಕ್ಷ್ಮವಾದಂತಹ ವರ್ಕನ್ನು ಮಾಡಿದ್ದಾರೆ ಅಂತ. ಇದೆಲ್ಲನೂ ಚಿನ್ನದ ಮಾಡಲನ್ನು ಮಾಡಿ ಆ ನಂತರ ಚಿನ್ನದ ಅಪ್ರೂವಲ್ ತಗೊಂಡು ಮಾಡುವಂತಹ ಒಂದು ನೆಕ್ಲೆಸ್ಗಳು ಅಂತ ಹೇಳ್ಬೋದು. ಸಿಂಗಲ್ ಸಿಂಗಲ್ ಸೆಟ್ಟೇ ಬರೋದು, ಎರಡು ಸೆಟ್ ಬೇಕು ಅಂದರೆ ಸಿಗೋದಿಲ್ಲ ಸ್ನೇಹಿತರೆ. ನೋಡ್ತಾ ಇರ್ಬೋದು, ಆನೆ ಇರ್ಬೋದು, ಫ್ಲವರ್ ಇರ್ಬೋದು, ಎಲ್ಲನೂ ಅಷ್ಟೇ ಸೂಕ್ಷ್ಮವಾದಂತಹ ಕೆತ್ತನೆ. ಇದೆಲ್ಲ ನೀವು ತಗೋಬೇಕು ಅಂತ ಹೇಳಿದ್ರೆ ಲಕ್ಷಗಟ್ಟಲೆ ಆಗುತ್ತೆ ಚಿನ್ನದಲ್ಲಿ. ಸೊ ಅಂತಹ ಒಂದು ಸೆಟ್ಗಳು. ಈವನ್ ಇದು ಚಿನ್ನಕ್ಕಿಂತ ಏನು ಕಡಿಮೆ ಇಲ್ಲ ಮಾಡಲ್ ಅಂತ ಹೇಳ್ಬೋದು. ಇದಕ್ಕೆ ಬ್ಯಾಕ್ ಸೈಡ್ ಚೈನನ್ನು ನಾವೇ ಫ್ರೀ ಆಫ್ ಕಾಸ್ಟ್ ಕೊಡ್ತೀವಿ. ರೇಟ್ ಎಷ್ಟು ಅಂದರೆ ಜಸ್ಟ್ 1250ಗೆ ಕೊಡ್ತಾ ಇದ್ದೀವಿ. ಬೇಗ ಬೇಗ ಪರ್ಚೇಸ್ ಮಾಡಿ, ಲಿಮಿಟೆಡ್ ಸ್ಟಾಕ್. ಫ್ರೆಂಡ್ಸ್, ನೋಡ್ತಾ ಇದ್ದೀರಲ್ಲ, ಇವತ್ತೊಂದು ಅದ್ಭುತವಾದಂಥ ನೆಕ್ಲೆಸ್ಗಳನ್ನು ತಗೊಬಂದಿದ್ದೀನಿ. ನೋಡ್ತಾ ಇರ್ಬೋದು, ಕಾಯಿನ್ಸ್ ನೆಕ್ಲೆಸ್ ಇದೆ ಮತ್ತು ಕರಿಜೇಡ ನೆಕ್ಲೆಸ್ ಇದೆ. ಇದೆಲ್ಲನೂ ಕೂಡ ಆಲ್ಮೋಸ್ಟ್ ಕೂರ್ಗಿ ಸ್ಟೈಲ್ ಅಂತ ಹೇಳ್ಬೋದು. ಇತ್ತೀಚೆಗಂತೂ ಇದು ಟ್ರೆಂಡ್ ಆಗಿದೆ ಅಂತ ಹೇಳ್ಬೋದು. ನೋಡ್ತಾ ಇದ್ದೀರಲ್ಲ ಎಷ್ಟು ಸಖತ್ತಾಗಿದೆ ಅಂತ. ಇವೆರಡೂ ಜಾಯಿಂಟ್ ಇದೆಯಾ ಸರ್ ಅಂದರೆ ಇಲ್ಲ, ಸಪ್ರೇಟ್ ಸಪ್ರೇಟ್ ನೆಕ್ಲೆಸ್ಗಳು ಸ್ನೇಹಿತರೆ. ನಾನು ಇದನ್ನು ಕಾಂಬಿನೇಷನ್ ಮಾಡಿ ಹಾಕಿದ್ದೀನಿ. ಇದೆಲ್ಲನೂ 3 ಗ್ರಾಮ್ ಗೋಲ್ಡ್ ನೆಕ್ಲೆಸ್ಗಳು. ಸೊ ಹೆವಿ ಕ್ವಾಲಿಟಿ, ಇದೆಲ್ಲನೂ ಕೂಡ 5 ಇಯರ್ಸ್ ವಾರಂಟಿ ಬರುತ್ತೆ. ಇದಕ್ಕೆ ಕಾಸನ್ನು ಹಾಕಿ ವೆಲ್ವೆಟ್ ಬಾಲ್ಸ್ಗಳಲ್ಲಿ ಮಾಡ್ತಾ ಹೋಗಿದ್ರೆ ಇದನ್ನು ನೋಡ್ಬೋದು, ನೆಲ್ಲಿಕಾಯಿ ಗುಂಡನ್ನು ಬಳಸಿ ಮಾಡಿದ್ದಾರೆ. ಸಖತ್ತಾಗಿದೆ ಕಾಂಬಿನೇಷನ್ ಮಾತ್ರ, ಬೊಂಬಾಡಾಗಿದೆ ಅಂತ ಹೇಳ್ಬೋದು. ರೇಟ್ ಎಷ್ಟಪ್ಪ ಅಂದರೆ ಜಸ್ಟ್ 1200ಗೆ ಎರಡು ಕೂಡ ಸಿಗುತ್ತೆ. ಇಲ್ಲ ಸಪ್ರೇಟ್ ಸಪ್ರೇಟ್ ತೊಗೊಳ್ತೀನಿ ಅಂದರೆ 650 650 ಆಗುತ್ತೆ. ಬೇಗ ಬೇಗ ಪರ್ಚೇಸ್ ಮಾಡಿ, ಯಾಕೆಂದರೆ ಲಿಮಿಟೆಡ್ ಸ್ಟಾಕ್ ಇದೆ. ಈ ಥರ ಕಾಂಬಿನೇಷನ್ ಬರೋದೇ ಕಷ್ಟ, ಸಿಗೋದು ಕಷ್ಟ. ಬೇಗ ಬೇಗ ಪರ್ಚೇಸ್ ಮಾಡಿ. ವಾವ್ ಫ್ರೆಂಡ್ಸ್, ನೋಡ್ತಾ ಇದ್ದೀರಲ್ಲ, ಇವತ್ತು ಡಬಲ್ ಲೇಯರ್ ಒಂದು 2 ಗ್ರಾಮ್ ಗೋಲ್ಡ್ ನೆಕ್ಲೆಸ್ನ ತೊಗೊಂಡಿದ್ದೀನಿ. ಅದು ಕೂಡ ಲಾಂಗ್ ಒಂದು ನೆಕ್ಲೆಸ್ ಅಂತ ಹೇಳ್ಬೋದು. ಮತ್ತು ಸಂಪೂರ್ಣವಾಗಿ ಸ್ಟೋನ್ ಇರುವಂಥ ನೆಕ್ಲೆಸ್ಸು. ನೋಡ್ತಾ ಇದ್ದೀರಲ್ಲ, ಮೇಲ್ಗಡೆ ಒಂದು ಬಾಲ್ಸನ್ನು ಹಾಕಿದ್ದಾರೆ. ನಂತರ ಸ್ಕ್ವೇರ್ ಟೈಪು ಒಂದೊಂದು ಸ್ಟೋನ್ಗಳನ್ನು ಹಾಕೊಂಡೋಗಿದ್ದಾರೆ. ದಪ್ಪ ದಪ್ಪ ಸ್ಟೋನು, ಪಿಂಕ್ ಆ್ಯಂಡ್ ಗ್ರೀನ್ ಸ್ಟೋನನ್ನು ಹಾಕಿದ್ದಾರೆ. ನಂತರ ಮಧ್ಯದಲ್ಲಿ ಒಂದು ಮೋಪ್ ಹಾಕಿದ್ದಾರೆ, ಏನು ಪೀಕಾಕ್ ಮೋಪು. ನಂತರ ಒಂದು ಲೇಯರ್ ಸ್ಟೋನು ಸ್ಕ್ವೇರ್ ಬಾಕ್ಸ್ ಜೊತೆಗೆ ಸ್ಟೋನ್ ಜೊತೆಗೆ ಒಂದೊಂದು ಮಣಿಗಳನ್ನು ಹಾಕಿ ಮಾಡಿದ್ದಾರೆ. ನಂತರ ದೊಡ್ಡ ಹಾರಾಗೆ ಬಂದು ಏನು ಮಾಡಿದ್ದಾರೆ, ಒಂದೊಂದು ಕಣ್ಣಿನ ಆಕಾರದಲ್ಲಿ ಒಂದು ಸ್ಟೋನ್ ವರ್ಕನ್ನು ಮಾಡ್ಕೊಂಡು ಹೋಗಿದ್ದಾರೆ ನೋಡಿ. ಲಾಸ್ಟಲ್ಲಿ ಒಂದು ಪೆಂಡೆಂಟ್ ಹಾಕಿದ್ದಾರೆ. ಈ ಪೆಂಡೆಂಟು ರಿಮೂವೇಬಲ್ಲು, ನೀವು ಬೇಕಂದರೆ ಪೆಂಡೆಂಟ್ನ ತಕ್ಕೋಬೋದು, ಬೇಡ ಅಂದರೆ ಹಾಕೋಬೋದು, ಯಾವ ಥರ ಬೇಕಾದರೂ ಮಾಡ್ಬೋದು. ಪೆಂಡೆಂಟು ಅಷ್ಟೇ ಹೆವಿ ಇದೆ.
ನೋಡಿ, ಓವರ್ ಆಲ್ ನಕ್ಲೆಸ್, ಲಾಂಗ್ ನಕ್ಲೆಸ್ಗೆ rate just 1350 with all over Karnataka free shipping, cash on delivery ಇಲ್ಲ, 2 ಇಯರ್ಸ್ ವಾರಂಟಿ ಇರುತ್ತೆ. ಮತ್ತು ಎಕ್ಸ್ಟ್ರಾ ಚೈನ್ ತೊಗೋಬೇಕಾದ ಅಗತ್ಯತೆ ಇಲ್ಲ, ವಿತ್ ಎಕ್ಸ್ಟ್ರಾ ಚೈನ್ ಕೊಡ್ತಾ ಇದ್ದೀವಿ. ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ, ಲಿಮಿಟೆಡ್ ಸ್ಟಾಕ್. ಫ್ರೆಂಡ್ಸ್, ನೋಡ್ತಾ ಇದ್ದೀರಲ್ಲ, ತುಂಬ ದಿವಸದಿಂದ ನೀವು ಕಾಯ್ತಿದ್ದಂತಹ ಒಂದು ಗರುಡ ಸೆಟ್ ಅಂತ ಹೇಳ್ಬೋದು. ಸಖತ್ತಾಗಿದೆ. ಇದನ್ನ ಪೀಕಾಕ್ ಅಂತಾನೂ ಕೂಡ ಕರೀತಾರೆ, ಒಬ್ಬೊಬ್ರು ಒಂದೊಂದು ರೀತಿಯಲ್ಲಿ ಕರೀತಾರೆ. ಸೊ ಸಖತ್ತಾಗಿದೆ, ನೋಡ್ತಾ ಇದ್ದೀರಾ, ಬೊಂಬಾಟಾಗಿದೆ. ಮುತ್ತಿನ ಒಂದು ಹಾರ ಅನ್ಬೋದು. ಅದರಲ್ಲೂ ವೈಟ್ ಕಲರ್ ಅಂದರೆ ಕೇಳಬೇಕಾ, ಸಖತ್ತಾಗಿದೆ ನೋಡಿ. ಸ್ಟೋನ್ ವರ್ಕ್ ನೋಡಿ ಎಷ್ಟು ಚೆನ್ನಾಗಿದೆ ಅಂತ, 3D ವರ್ಕಲ್ಲಿ ಮಾಡಿದ್ದಾರೆ, ಬೊಂಬಾಟಾಗಿದೆ. ಪರ್ಲ್ಗಳು ಅಷ್ಟೇ ಸಖತ್ತಾಗಿದೆ. ಇನ್ನು ನಾವು ಯೂಸ್ ಮಾಡುವಂಥ ಪರ್ಲು ಟ್ಯಾಗ್ಡ್ ಪರ್ಲು ಸ್ನೇಹಿತರೆ. ಇದೆಲ್ಲನೂ ನಿಮಗೆಲ್ಲ ಗೊತ್ತಿರೋ ಹಾಗೆ ಮೇಲ್ಗಡೆ ಸಿಪ್ಪೆ ಹಿಡ್ಕೊಳ್ಳೋದು, ಕಪ್ಪಾಗುವಂತಹ ಚಾನ್ಸಸ್ಸೇ ಇಲ್ಲ. ಇದೆಲ್ಲದಕ್ಕೂ 2 ಇಯರ್ಸ್ ವಾರಂಟಿ ಇರುತ್ತೆ with all over Karnataka free shipping, cash on delivery ಇರೋದಿಲ್ಲ. ಇಯರಿಂಗ್ಸು ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಪೀಕಾಕೆ ನಿಜವಾಗ್ಲೂ ಬಂದು ಕೂತಿದೆಯೇನೋ ಅನ್ನೋ ತರಹ ಕಾಣಿಸುತ್ತೆ. ಸಕ್ಕತ್ತಾಗಿದೆ ಇಯರಿಂಗ್ಸ್. ಕೆಳಗಡೆ ಪರ್ಲ್ ಹಾಕಿರೋದ್ರಿಂದ ಹೈಲೈಟಾಗಿ ಕಾಣಿಸುತ್ತೆ. ರೇಟ್ ಕೇಳೋದಾದ್ರೆ ಜಸ್ಟ್ 1200 ರುಪೀಸ್ಗೆ ಕೊಡ್ತಾ ಇದ್ದೀವಿ. ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ. ಫ್ರೆಂಡ್ಸ್, ನೋಡ್ತಾ ಇದ್ದೀರಲ್ಲ, ಇವತ್ತು ಲಾಟ್ ಲಾಟ್ ನಾನು ಏನು ಫಿಂಗರ್ ರಿಂಗ್ಗಳನ್ನು ತರಿಸಿದ್ದೀನಿ. ಯಾಕೆ ಅಂತ ಹೇಳಿದ್ರೆ ಆ ಮಟ್ಟದಲ್ಲಿ ನೀವು ತಗೊಳ್ತಾ ಇದ್ದೀರಾ, ತುಂಬ thanks. ನೋಡ್ತಾ ಇದ್ದೀರಲ್ಲ, 1 ಗ್ರಾಮ್ ಗೋಲ್ಡಲ್ಲಿ ಎಷ್ಟು ತರಹದ ಒಂದು ಫಿಂಗರ್ ರಿಂಗ್ ಇದ್ದಾವೆ ಅಂದರೆ you can't believe. ಇವೆಲ್ಲನೂ ಕೂಡ ವಂಕಿ ಉಂಗುರನೇ ತರಿಸೋದು ನಾವು. ಯಾಕೆ ಅಂತ ಹೇಳಿದ್ರೆ ವಂಕಿ ಉಂಗುರಗಳಾದರೆ ನಿಮಗೆ ಏನಂದರೆ ಸೈಜ್ ಪ್ರಾಬ್ಲಮ್ ಬರೋದಿಲ್ಲ. ಇದನ್ನು ಪ್ರೆಸ್ ಮಾಡಿಕೊಂಡ್ರೆ ಚಿಕ್ಕದಾಗುತ್ತೆ, ಎಳೆದ್ರೆ ಅಗಲ ಆಗುತ್ತೆ. ಸೊ ಹಾಗಾಗಿ ನಾವು ವಂಕಿ ಉಂಗುರಗಳನ್ನೇ ಪ್ರಿಫರ್ ಮಾಡ್ತೀವಿ, ಸೈಜಸ್ ಪ್ರಾಬ್ಲಮ್ ಬರೋದಿಲ್ಲ ಅಂತ. ಸೊ ಆಲ್ಮೋಸ್ಟ್ ಒಂದು 15 ಡಿಸೈನ್ ಇದ್ದಾವೆ ನಮ್ಮಲ್ಲಿ ಅಂತ ಹೇಳ್ಬೋದು. ಕಲರು ಅಷ್ಟೇ ಮಸ್ತಾಗಿರುತ್ತೆ. ಮತ್ತು ಇದೆಲ್ಲನೂ ಕೂಡ 1 ಇಯರ್ ವಾರಂಟಿ ಇರುವಂಥ ವಂಕಿ ಉಂಗುರಗಳು ಸ್ನೇಹಿತರೆ. ಯಾವುದಾದ್ರೂ ತೊಗೊಳ್ಳಿ, ಜಸ್ಟ್ 250. ನಿಮಗೆ ಇಂಥದ್ದೇ ತೊಗೋಬೇಕು, ಇಂಥದ್ದು ಇಷ್ಟು ರೇಟು ಅನ್ನೋದಿಲ್ಲ, ನೀವು ಯಾವುದಾದ್ರೂ ಪರ್ಚೇಸ್ ಮಾಡ್ಬೋದು. All over Karnataka free shipping ಇರುತ್ತೆ, ಕ್ಯಾಶ್ ಆನ್ ಡೆಲಿವರಿ ಇರೋದಿಲ್ಲ ಸ್ನೇಹಿತರೆ. ನೋಡ್ತಾ ಇರ್ಬೋದು, ಲಾಟ್ ಲಾಟ್ ಇದೆ. ಯಾವತ್ತೂ ಕೂಡ ಸ್ಟಾಕ್ ಪ್ರಾಬ್ಲಮ್ಮೇ ಬರೋದಿಲ್ಲ. ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ. ನಾವು ಫ್ರೆಂಡ್ಸ್, ನೋಡ್ತಾ ಇದ್ದೀರಲ್ಲ, ಇವತ್ತೊಂದು ಮುತ್ತಿನ ಹಾರನ ತಗೊಬಂದಿನಿ. ಆಲ್ಮೋಸ್ಟ್ ಒಂದು 32ರಿಂದ 40 ಇಂಚ್ ಬರ್ಬೋದು ಅನ್ಸುತ್ತೆ, ಅಷ್ಟು ದೊಡ್ಡ ಹಾರ ಅಂತ ಹೇಳ್ಬೋದು ಸ್ನೇಹಿತರೆ. ನಾನು ಚೈನನ್ನು ಸೇರಿಸಿ ಹೇಳ್ತಾ ಇದ್ದೀನಿ. ಚೈನ್ ಬಿಟ್ಟು ಹೇಳೋದಾದರೆ 100% ಇದು 32 ಇಂಚ್ ಬರುತ್ತೆ. ನೋಡ್ತಾ ಇರ್ಬೋದು, ಈ ಒಂದು ಚೈನ್ಗೆ ಸ್ಟಾರ್ಟಿಂಗಲ್ಲಿ ಈ ರೀತಿಯಲ್ಲಿ ಮೋಪನ್ನು ಹಾಕಿದ್ದಾರೆ. ಅದಕ್ಕೆ ಪಿಂಕ್ ಕಲರ್ ಸ್ಟೋನನ್ನು ಹಾಕಿದ್ದಾರೆ. ಮತ್ತು ಪರ್ಲನ್ನು ಗಮನಿಸ್ತಾ ಇರ್ಬೋದು, ನಮ್ಮದೆಲ್ಲ ಟ್ಯಾಗ್ಡ್ ಪರ್ಲು ಸ್ನೇಹಿತರೆ. ಮೇಲ್ಗಡೆ ಸಿಪ್ಪೆ ಬಿಡಿಸ್ಕೊಳ್ಳೋದು ಅಥವಾ ಕಪ್ಪಾಗುವಂಥ ಚಾನ್ಸಸ್ಸೇ ಇಲ್ಲ. ಮತ್ತು ಪರ್ಲ್ಗೆ ಎಲ್ಲ ಪರ್ಲ್ಗಳಿಗೂ ಕೂಡ ಎರಡೂ ಸೈಡು ಕೂಡ ಕ್ಯಾಪಿಂಗ್ ಹಾಕಿದ್ದಾರೆ. ಸಖತ್ತಾಗಿದೆ ಅಲ್ಲ. ಮಧ್ಯ ಮಧ್ಯದಲ್ಲಿ ಮೋಪನ್ನು ಹಾಕೊಂಡು ಹೋಗಿದ್ದಾರೆ.
ನಾಲ್ಕು ನಾಲ್ಕು ಸ್ಟೋನ್ ಇರೋ ತರಹ ಸಖತ್ತಿದೆ. ಕ್ವಾಲಿಟಿ ಮಾತ್ರ ಅಲ್ಟಿಮೇಟ್ ಕ್ವಾಲಿಟಿ ಅಂತ ಹೇಳ್ಬೋದು. ಮತ್ತು ರೇಟ್ ಕೇಳೋದಾದರೆ ಜಸ್ಟ್ ಜಸ್ಟ್ 1100 ರೂಪಾಯಿಗೆ ಕೊಡ್ತಾ ಇದ್ದೀವಿ, with all over Karnataka free shipping. Cash on delivery ಸಿಗೋದಿಲ್ಲ ಸ್ನೇಹಿತರೆ. ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ. ಮತ್ತು ಇದಕ್ಕೆ ನೀವು ಬೇಕಂದರೆ ಈ ಥರನೂ ಹಾಕೋಬೋದು ಹಾರ ಥರ. ಬೇಡ ಅಂತ ಹೇಳಿದ್ರೆ ಇದಕ್ಕೆ ಪೆಂಡೆಂಟ್ ಹಾಕೊಂಬಿಟ್ರೆ ಉಲ್ಟಾ ಕೂಡ ಹಾಕೋಬೋದು. ಎರಡು ಥರ ಯೂಸ್ ಮಾಡ್ಕೋಬೋದು. ಸಖತ್ತಾಗಿದೆ. ನೋಡ್ತಾ ಇದ್ದೀರಲ್ಲ, ಒಂದು ಅದ್ಭುತವಾದ ನಕ್ಲೆಸ್ ಮತ್ತೆ ಜುಮ್ಕಾನ ತಗೊಬಂದಿನಿ. ಸಖತ್ತಾಗಿದೆ. ನೋಡ್ತಾ ಇರ್ಬೋದು, ಡಿಟ್ಟೋ ಚಿನ್ನ ತರ ಕಾಣಿಸ್ತಿದೆ ಸ್ನೇಹಿತರೆ, 1 ಗ್ರಾಮ್ ಗೋಲ್ಡಲ್ಲಿ. ಅದರಲ್ಲೂ ಈ ಪೆಂಡೆಂಟ್ ಏನಿದೆ, ಲಕ್ಷ್ಮಿ ಪೆಂಡೆಂಟು, ತುಂಬ ಅಂದರೆ ತುಂಬ ಫೇಮಸ್ ಪೆಂಡೆಂಟ್ ಅಂತ ಹೇಳ್ಬೋದು. ನೋಡ್ತಾ ಇದ್ದೀರಲ್ಲ, ನಿಜವಾಗ್ಲೂ ಚಿನ್ನದ್ದೇ ಅನ್ನೋ ಥರ ಕಾಣಿಸ್ತಾ ಇದೆ. ಕೆಳಗಡೆ ಗೋಲ್ಡ್ ಬಾಲ್ಸ್ ಹಾಕಿರೋದ್ರಿಂದ ಹೈಲೈಟ್ ಆಗಿ ಕಾಣಿಸ್ತಿದೆ. ಮೇಲ್ಗಡೆ ನೋಡ್ತಾ ಇರ್ಬೋದು, ಗೋಲ್ಡ್ ಬಾಲ್ಸ್ ಜೊತೆಗೆ ಏನು ಚಕ್ರಗಳನ್ನು ಹಾಕಿದ್ದಾರೆ ಮತ್ತು ರೋಪ್ ಚೈನಲ್ಲಿ ಟ್ಯಾಗನ್ನು ಮಾಡಿದ್ದಾರೆ ಮತ್ತು ಎಕ್ಸ್ಟ್ರಾ ಚೈನನ್ನು ಕೊಡ್ತಾರೆ. ಇನ್ನು ಜುಮ್ಕಾ ಅಂತೂ ಅಲ್ಟಿಮೇಟ್ ಸ್ನೇಹಿತರ, ಸಖತ್ತಾಗಿದೆ ಮ್ಯಾಚಿಂಗು. ಮತ್ತು ಜುಮ್ಕಾನು ಮಲ್ಟಿ ಕಲರ್ ಇದೆ ಮತ್ತು ಥ್ರೆಡ್ ಟೈಪ್ ಜುಮ್ಕಾ. ಸೊ ಹಾಗಾಗಿ ಚಿನ್ನದ ಥರನೇ ಕಾಣಿಸುತ್ತೆ. ಚಿನ್ನಕ್ಕೂ ಇದಕ್ಕೂ ಯಾವುದೇ ವ್ಯತ್ಯಾಸ ಕಾಣಿಸಲ್ಲ. ಇದು ನಮ್ಮದೇ ದೀಸಾ ಫ್ಯಾಷನ್ದೇ ಓನ್ ಪ್ರಾಡಕ್ಟ್. ಸೊ ಹಾಗಾಗಿ ಇದಕ್ಕೆ 2 ಇಯರ್ಸ್ ವಾರಂಟಿ ಸಿಗುತ್ತೆ. All over Karnataka free shipping, cash on delivery ಇಲ್ಲ ಸ್ನೇಹಿತರೆ. ನಮ್ಮ ವೆಬ್ಸೈಟಲ್ಲಿ ಪರ್ಚೇಸ್ ಮಾಡಿದ್ರೆ as it is 5% discount ಇದೆ. ರೇಟ್ ಎಷ್ಟು ಅಂತ ಹೇಳ್ತೀರಾ? ಹೋಲ್ ಸೆಟ್ಗೆ ಜಸ್ಟ್ 1200ಗೆ ಸಿಗ್ತಾ ಇದೆ. ಬೇಗ ಬೇಗ ಪರ್ಚೇಸ್ ಮಾಡಿ. ನೋಡ್ತಾ ಇದ್ದೀರಲ್ಲ, ಇವತ್ತೊಂದು ಅಜ್ಜಿ ಓಲೆಯನ್ನು ತಗೊಂಬಂದಿದ್ದೀನಿ. ಸಖತ್ತಾಗಿದೆ. ಮೊನ್ನೆ ಒಂದು ತಗೊಂಡು ಬಂದಿದ್ವಿ, ಅದು ಅಷ್ಟೇ ತುಂಬ ಸೂಪರ್ ಡೂಪರ್ ಹಿಟ್ ಆಯಿತು. ಸೊ ಅದೇ ತರಹ ಇನ್ನೊಂದು ಮೋತಿ ಮತ್ತು ಪಿಂಕ್ ಸ್ಟೋನ್ ಇರುವಂತಹ ಒಂದು ಅಜ್ಜಿ ಓಲೆಯನ್ನು ತಗೊಂಬಂದಿದ್ದೀನಿ. ಎಷ್ಟು ದಪ್ಪ ಇದೆ ಅಂದರೆ ಸಖತ್ ದಪ್ಪ ಇದೆ. ಅದಕ್ಕೋಸ್ಕರನೇ ಇದನ್ನು ಅಜ್ಜಿ ಓಲೆ ಅನ್ನೋದು. ಇದನ್ನು ಗಟ್ಟಿ ಓಲೆ ಅಂತಲೂ ಕರೀತಾರೆ. ಇದು ಥ್ರೆಡ್ ಟೈಪ್ ಇದೆ ಇಯರಿಂಗ್ಸು. ನಿಧಾನಕ್ಕೆ ಗಮನಿಸಿ ನೋಡಿ, ಪಿಂಕ್ ಸ್ಟೋನ್ ಜೊತೆಗೆ ಒಂದು ಪರ್ಲ್ ಲೇಯರ್ನ ಹಾಕಿದ್ದಾರೆ ನೋಡಿ. ಆರು ಪರ್ಲ್ಗಳನ್ನು ಹಾಕಿದ್ದಾರೆ ಮತ್ತೆ ಮಧ್ಯದಲ್ಲಿ ಪಿಂಕ್ ಸ್ಟೋನನ್ನು ಹಾಕಿದ್ದಾರೆ. ಸಖತ್ತಾಗಿ ಕಾಣಿಸುತ್ತೆ ಹಾಕೊಂಡ್ರೆ ಮಾತ್ರ. ಇದೇ ಇತ್ತೀಚೆಗೆ ಟ್ರೆಂಡಲ್ಲಿರುವಂಥ ಇಯರಿಂಗ್ಸ್ ಅಂತ ಹೇಳ್ಬೋದು. ರೇಟ್ ಎಷ್ಟು ಅಂತೀರಾ? ಜಸ್ಟ್ 350ಗೆ ಕೊಡ್ತಾ ಇದ್ದೀವಿ. ಮತ್ತೆ ಯಾಕೆ ತಡ? ಬೇಗ ಬೇಗ ಪರ್ಚೇಸ್ ಮಾಡಿ. Limited stock.